Hi friends, welcome back to my YouTube channel Tulasi Kannada vlogs. ಎಲ್ಲರೂ ಹೇಗಿದ್ರೆ? ಎಲ್ಲ ಚೆನ್ನಾಗಿದ್ರೆ ಅಂತ ತಿಳ್ಕೊಂಡು ಇವತ್ತಿನ ದಿನ ಶುರು ಮಾಡ್ತಾಯಿದ್ದೀನಿ. ಇದು ಲಾಸ್ಟ್ ವೀಕು ಶುಕ್ರವಾರ ದಿನದ್ದು ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಐದೂವರೆಗೆಲ್ಲ ಎದ್ದೆ, ಎದ್ದು ಹೊರಗಡೆ ಎಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಇವಾಗ ನನ್ನ ಮಗಳನ್ನ ಎದ್ದೇಳಿಸ್ಬಿಟ್ಟು ಅವಳನ್ನ ಸ್ನಾನಕ್ಕೆ ಕಳಿಸಿದ್ದೀನಿ. ಅವಳಿಗೆ ಸ್ನಾನ ಮಾಡಿಸ್ಬೇಕು. ನನ್ನ ಮಗ ಇಲ್ಲಿ ಇನ್ನೂ ಮಲ್ಕೊಂಡಿದ್ದ. ನನ್ನ ಹಸ್ಬೆಂಡೂ ಇವತ್ತು ಆರು ಗಂಟೆಗೆ ಎದ್ದಿದ್ದಾರೆ. ಇವತ್ತು ತಿಂಡಿ ಅವ್ರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾಯಿದ್ರು. ರಾಗಿ ರೊಟ್ಟಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ಎಲ್ಲ ತುರ್ಕೊಂಡು ತರಕಾರಿ ಎಲ್ಲ ಹೆಚ್ಚಿಟ್ಕೊಳ್ತಾಯಿದ್ರು. ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡೋವರೆಗೆ ನನ್ನ ಮಗನೂ ಎದ್ದ. ಅವನು ಎದ್ದು ಇವಾಗ ಕೈ ಮುಗಿತೀನಿ ಅಂತ ಹೇಳ್ಬಿಟ್ಟು ದೇವ್ರ ಮನೆಗೆ ಹೋಗಿದ್ದಾನೆ. ಅವನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು, ಇವತ್ತು ನನ್ನ ಮಗಳಿಗೆ ಎಕ್ಸಾಮು ಸ್ಟಾರ್ಟ್ ಆಗ್ತಾಯಿದೆ, ಅದಕ್ಕೆ ಸ್ವಲ್ಪ ರಿವಿಷನ್ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ನನ್ನ ಹಸ್ಬೆಂಡ್ ಇವತ್ತು ನಾನೇ ತಿಂಡಿ ಮಾಡ್ತೀನಿ, ನೀ ರಿವಿಷನ್ ಮಾಡಿಸು ಅಂತ ಹೇಳಿದರು. ನಿನ್ನೆ ರಿವಿಷನ್ ಮಾಡಿಸಿದ್ದೀನಿ, ಅವಳು ಕಲ್ತಿದ್ದಾಳೆ. ಇನ್ನೊಂದು ಸರಿ ಮಾಡಿಸ್ಬಿಡೋದ ಅಂತ ಹೇಳ್ಬಿಟ್ಟು ಮರ್ತ್ಬಿಟ್ರೆ ಅಂತ ಹೇಳ್ಬಿಟ್ಟು ಇವಾಗ ಒಂದ್ಸಲಿ ಮಾಡಿಸ್ತಾ ಇದ್ದೀನಿ. ನನ್ನ ಮಗನ ಆಟ ಆಡಿಸ್ಕೊಂಡು ಹಂಗೆ ಮಾಡಿಸ್ತಾ ಇದ್ದೆ. ನನ್ನ ಮಗಳು ತಿಂಡಿ ತಿನ್ಕೊಂಡು ಹೋದ್ಲು. ಇನ್ನು ಲಂಚ್ ಬಾಕ್ಸ್ ಏನೋ ತಗೊಂಡು ಹೋಗೋಂಗಿರಲಿಲ್ಲ, ಸ್ನ್ಯಾಕ್ಸ್ ಮಾತ್ರ ಕೊಟ್ಟು ಕಳಿಸ್ಬೇಕಾಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಅವಳು ಕಳಿಸ್ಬಿಟ್ಟು ನನ್ನ ಹಸ್ಬೆಂಡೂ ಕೆಲಸಕ್ಕೆ ಹೋದರು. ಅವರೆಲ್ಲ ಹೋದ್ಮೇಲೆ ನಾನು ನನ್ನ ಮಗನಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿದ್ವಿ. ಇವನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಹಂಗೆ ಹನ್ನೆರಡು ಗಂಟೆ ಹನ್ನೆರಡುವರೆ ಹಂಗೆ ಮಲಗಿಸ್ದೆ. ನನ್ನ ಮಗಳು ಬರೋವರೆಗೆ ನಿದ್ದೆ ಎಲ್ಲ ಮಾಡಿಕೊಂಡು ಎದ್ದಿರ್ತಾನೆ. ಅವಳು ಬಂದಮೇಲೆ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳ್ಬಿಟ್ಟು ಅವಳ ಜೊತೆ ಆಟ ಆಡೋಕೆ ಕಳಿಸ್ದೆ. ನಮ್ಮ ಮನೇಲಿ ಟಿ ವಿ ಕೆಟ್ಟೋಗಿ ಎರಡು ದಿನ ಆಗಿತ್ತು. ಎರಡು ದಿನದಿಂದ ನಾವು ಟಿ ವಿನೇ ನೋಡ್ತಾ ಇರಲಿಲ್ಲ ಕೆಟ್ಟೋಗಿರೋದಕ್ಕೆ. ಮತ್ತೆ ರೆಡಿ ಮಾಡಿಸಿದ್ರೆ ತಿರ್ಗಿ ಅದೇ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊಸ ಟಿ ವಿ ಬುಕ್ ಮಾಡಿಬಿಟ್ಟು ಬಂದಿದ್ದರು. ಫುಲ್ ಕ್ಯಾಶ್ ಏನು ಕೊಟ್ಟಿಲ್ಲ, ಲೋನ್ಗೆ ಅಂತ ಹೇಳ್ಬಿಟ್ಟು ಐದು ಸಾವಿರ ಕಟ್ಬಿಟ್ಟು ಲೋನಿಗೆ ಭರಿಸ್ಕೊಂಡು ಬಂದಿದ್ದರು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇವತ್ತೇ ತರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ನನ್ನ ಮಗಳಿಗೆ ಹೇಳಿರಲಿಲ್ಲ ನಾನು, ಅವಳಿಗೆ ಸರ್ಪ್ರೈಸ್ ಆಗಿರಲಿ ಅಂತ ಹೇಳ್ಬಿಟ್ಟು. ನನ್ನ ಮಗ ಅಂತೂ ಟಿ ವಿ ಬೇಕು ಅಂತ ಸಿಕ್ಕಾಪಟ್ಟೆ ಕೇಳ್ತಾ ಇದ್ದ ಇಲ್ಲಿ. ಅದಕ್ಕೆ ಇವರು ತಗೊಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ತಂದರು. ತಂದಮೇಲೆ ಇಬ್ಬರು ಖುಷಿ ಪಟ್ಟರು. ನನ್ನ ಮಗ ಅಂತ ಇವಾಗಲೇ ಓಪನ್ ಮಾಡು ಹಾಕು ಅಂತ ಹೇಳ್ತಾ ಇದ್ದ. ಇನ್ನು ಫಿಟ್ ಮಾಡೋರು ನಾಳೆಗೆ ಬರ್ತೀನಿ ಅಂತ ಹೇಳಿದ್ರು. ಇವರು ಕೆಲಸ ಮುಗಿಸ್ಕೊಂಡು ಇವಾಗ ಸಂಜೆ ಅಲ್ವಾ ತಂದಿದ್ದು, ಅದಕ್ಕೆ ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದರು ಫಿಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಅಳತೆ ಸರಿಯಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು ಹಿಡ್ಕೊಂಡು ನೋಡ್ತಾ ಇದ್ದಾರೆ. ನಮ್ಮದು ಟಿ ವಿ ಯೂನಿಟು ಚಿಕ್ಕದಾಗಿರೋದ್ರಿಂದ ಮೂವತ್ತೆರಡು ಇಂಚು ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ತಗೊಂಡು ಬಂದಿದ್ದಾರೆ. ಹೊರಗಡೆ ಮಡಗಿದ್ರೆ ಅವರಿಬ್ಬರು ಏನಾದ್ರು ಒಳಗೆದಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮಂಚದ ಕೆಳಗಡೆ ತಳ್ತಾ ಇದ್ದಾರೆ. ಇನ್ನು ನಮ್ಮ ಟಿ ವಿ ಯೂನಿಟೆಲ್ಲ ಕೆಳಗಡೆ ಸ್ವಿಚ್ಚೆಲ್ಲ ಇತ್ತಲ್ಲ, ಅಲ್ಲಿ ಹೋಲ್ ಒಳಗಡೆ ಕೈ ಹಾಕ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಪ್ಲಾಸ್ಟರ್ನ ಅಂಟಿಸ್ತಾ ಇದ್ದಾರೆ. ನಾನು ಮೊದಲು ಟೇಪ್ ಹಾಕಿದ್ದೆ, ಅದನ್ನು ನನ್ನ ಮಗ ಹಿಂಗೆ ಎಳ್ದಾಕ್ಬಿಡ್ತಿದ್ದೆ, ಇವಾಗ ಕಲ್ತ್ಕೊಬಿಟ್ಟಿದ್ದಾನಲ್ಲ ಅಂತ. ಅದಕ್ಕೆ ಇವಾಗ ಪ್ಲಾಸ್ಟರ್ ಅಂಟಿಸ್ತಾ ಇದ್ದಾರೆ. ಸ್ವಲ್ಪ ಅವನಿಗೆ ತೆಗಿಯೋಕೆ ಆಗ್ಬರ್ತಿದ್ದಂಗೆ ಎರಡು ಸಾರಿ ಎರಡೆರಡು ಅಂಟಿಸ್ತಾ ಇದ್ದಾರೆ ಇಲ್ಲಿ. ಇವಾಗೆಲ್ಲ ಕೈಗೆ ಏನು ಸಿಕ್ಕಿದ್ರೂ ಅಲ್ಲಿ ಹೋಲ್ ಒಳಗಡೆ ಹಾಕ್ಬಿಡ್ತಾನೆ ಅವನು. ಕೀ ಆಗಿರ್ಬೋದು, ಒಂದು ತಲುಪಿನ ಏನು ಸಿಕ್ಕಿದ್ರು ಅದನ್ನು ಆ ಥರ ಹಾಕಕ್ಕೆ ಹೋಗ್ತಾಯಿದ್ದಾನೆ. ಅದಕ್ಕೆ ಎಲ್ಲ ಕಡೆಯೂ ಈ ಥರ ಅಂಟಿಸ್ಬಿಟ್ಟಿದ್ದೀವಿ. ರೂಮಲ್ಲೂ ಇಲ್ಲ, ಅವನ ಕೈಗೆ ಎಲ್ಲೆಲ್ಲಿ ಇಟ್ಕುತ್ತೆ ಎಲ್ಲ ಕಡೆಯೂ ಅದೇ ಥರ ಅಂಟಿಸ್ಬಿಟ್ಟಿದ್ದೀವಿ ನಾವು. ಆದ್ರೂ ಟ್ರೈ ಮಾಡ್ತಾನೆ ಅದ್ರ ಮೇಲ್ಗಡೆಯಿಂದ ಹಾಕೋಕ್ಕೆ, ಆವಾಗ ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ತೀವಿ. ಇದು ನೆಕ್ಸ್ಟ್ ಡೇ ಶನಿವಾರದ ದಿನದ್ದು ವ್ಲಾಗ್ ಇದು.
ಬೆಳಗ್ಗೆನೇ ಮೇಲ್ಗಡೆ ಬಂದಿದ್ವಿ, ಸ್ವಲ್ಪ ಬಟ್ಟೆ ಎಲ್ಲ ಎತ್ಕೋಬೇಕಾಗಿತ್ತು. ಹಾಗೆ ನನ್ನ ಮಕ್ಕಳಿಬ್ಬರು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ಇವತ್ತು ನನ್ನ ಮಗಳಿಗೆ ರಜೆ ಇತ್ತು, ಟೀಚರ್ಸ್ ಡೇ ಅಂತ ಹೇಳ್ಬಿಟ್ಟು ರಜೆ ಕೊಟ್ಟಿದ್ದರು. ಅದಕ್ಕೆ ಅಂತ ಹೇಳ್ಬಿಟ್ಟು ರಜೆಯಲ್ಲಿ ಬಂದ್ಬಿಟ್ಟು ಸ್ವಲ್ಪ ಲೇಟಾಗಿ ತಿಂಡಿ ಎಲ್ಲ ಮಾಡಿದೆ. ತಿಂಡಿಗೆ ವಾಂಗಿಬಾತ್ ಮಾಡಿದ್ದೆ. ಇವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ತಿಂತಾಯಿದ್ದೀವಿ. ನನ್ನ ಮಗಳು ಎಂಟು ಕಾಲಿಗೆ ಹೋಗೋದ್ರಿಂದ ನಾವು ಬೇಗ ಎಲ್ಲರೂ ಒಟ್ಟಿಗೆ ತಿಂಡಿ ತಿನ್ನೋಕ್ಕಾಗಲ್ಲ. ಅದಕ್ಕೆ ಇವತ್ತು ಮನೆಯಲ್ಲೇ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ನಾವು ಒಟ್ಟಿಗೆ ಕೂತ್ಕೊಂಡು ತಿಂತಾಯಿದ್ದೀವಿ. ಆಮೇಲೆ ಅವಳು ಪಾಪುನ ಕರ್ಕೊಂಡು ಆಟ ಆಡೋಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಅವ್ರು ಆಟ ಆಡೋಕೆ ಹೋದ್ಮೇಲೆ ನಂದು ಸ್ವಲ್ಪ ಕೆಲಸ ಇತ್ತು, ಅದೆಲ್ಲನೂ ಮುಗಿಸ್ಕೊಂಡೆ. ಹೋಗುವಾಗ ನನಗೆ ಗ್ರೀಟಿಂಗ್ ಕಾರ್ಡ್ ಮಾಡಿಕೊಡು ಅಂತ ಕೇಳಿದ್ಲು. ನಾನು ಅವ್ನು ಕರ್ಕೊಂಡು ಹೋಗು ಅಂತ ಹೇಳಿದ್ನಲ್ಲ, ಅದಕ್ಕೆ ಅವಳು ಕರ್ಕೊಂಡು ಹೋಗಿದ್ದಾಳೆ, ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು. ಅವ್ರು ಬರೋ ಅಷ್ಟರಲ್ಲಿ ಮಾಡಿಬಿಡೋದ ಅಂತ ಹೇಳ್ಬಿಟ್ಟು ಇವಾಗ ಮಾಡೋಕ್ಕೆ ಕೂತ್ಕೊಂಡಿದ್ದೀನಿ. ಕಲರ್ ಶೀಟ್ ಏನೂ ಇರಲಿಲ್ಲ, ಮನೇಲಿ ಏನಿರುತ್ತೆ ಅದರಲ್ಲೇ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ನನಗೂ ಅಷ್ಟು ಇವಾಗ ಅಭ್ಯಾಸ ಎಲ್ಲ ತಪ್ಪೋಗಿದೆ ಈ ಥರ ಎಲ್ಲ ಮಾಡೋದು. ಅದಕ್ಕೆ ನಂಗೆ ಹೆಂಗೆ ಬರುತ್ತೋ ಹಂಗೆ ಮಾಡಿಕೊಡ್ತಾಯಿದ್ದೀನಿ. ಹಳೇದೊಂದು ಅವಳದು ಶೀಟ್ ಇತ್ತು, ಅದು ಯೆಲ್ಲೋ ಕಲರ್ದಿದೆಯಲ್ಲ ಅದು ಇತ್ತು, ಅದನ್ನೇ ಇವಾಗ ಕಟ್ ಮಾಡ್ಬಿಟ್ಟು ಮಾಡೋದ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ಕೆಚ್ ಪೆನ್ನು ಅಷ್ಟೇ, ನನ್ನ ಮಕ್ಕಳು ಇಬ್ಬರು ಹಾಳು ಮಾಡ್ಕೊಬಿಟ್ಟಿದ್ದಾರೆ. ನನ್ನ ಮಗ ಅಂತೂ ಎಲ್ಲನೂ ಅಲ್ಲಿ ಇಲ್ಲಿ ಇಟ್ಟೆ ಹಾಳು ಮಾಡಿರೋದೇ ಹೆಚ್ಚು. ಅದಕ್ಕೆ ತಿರ್ಗಾ ತಗೊಂಡಿಲ್ಲ, ಮತ್ತೆ ಅದೇ ಥರ ಆಗುತ್ತೆ ಅಂತ. ಮಾರ್ಕರ್ ಇತ್ತು, ಅದರಲ್ಲೇ ಎಲ್ಲನೂ ಮೇಂಟೈನ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲೇ ಏನಾದ್ರು ಮಾಡೋದ ಅಂತ ಹೇಳ್ಬಿಟ್ಟು.
ಇನ್ನು ಎಲ್ಲ ಕೆಲಸನೂ ಮುಗ್ದಿತ್ತು. ಅವನ್ನ ಫಸ್ಟು ಮಲಗಿಸ್ದೆ, ಟೈಮ್ ಆಗಿಬಿಟ್ಟಿತ್ತು. ಅವನು ನಿದ್ದೆ ಮಾಡದೆ ಹೋದರೆ ಸ್ವಲ್ಪ ಅಳ್ತಾನೆ ಅಂತ ಹೇಳ್ಬಿಟ್ಟು ಅವನ್ನ ಬೇಗ ಬೇಗ ಮಲಗಿಸ್ಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲೇ ಕಾಲ್ ಮಾಡಿದ್ರು, ಟಿ ವಿ ಫಿಟ್ ಮಾಡೋಕ್ಕೆ ಬರ್ತಾಯಿದ್ದೀನಿ ಅಂತ. ಅವರೆಲ್ಲ ಅಡ್ರೆಸ್ ಎಲ್ಲ ಕೇಳ್ಬಿಟ್ಟು ತಿಳ್ಕೊಂಡು ಮನೆಗೆ ಬಂದರು. ಆ ಸೌಂಡ್ಗೆ ಅವನು ಮಲಗಿದ್ದವನು ಎದ್ಬಿಟ್ಟ. ಎದ್ಮೇಲೆ ಅವರೆಲ್ಲ ಫಿಟ್ ಮಾಡಾದಮೇಲೆ ಯಾವ ಥರ ವರ್ಕ್ ಮಾಡಬೇಕು ಎಲ್ಲನೂ ವೈಫೈ ಕನೆಕ್ಷನ್ ಎಲ್ಲನೂ ಕೊಟ್ಬಿಟ್ಟು ಹೇಳ್ಕೊಟ್ರು. ಅವ್ರು ಹೋದ್ಮೇಲೆ ಇವಾಗ ಟಿ ವಿ ನೋಡ್ತಾ ಕೂತಿದ್ದಾನೆ ಅವನು. ನನ್ನ ಮಗಳು ಆಟ ಆಡೋಕ್ಕೆ ಹೋಗಿದ್ದು ಇವಾಗ ತಾನೇ ಬಂದು ಬಂದು ಟಿ ವಿ ಎಲ್ಲ ನೋಡ್ಬಿಟ್ಟು ಯಾವಾಗ ಬಂದಿದ್ರು ಫಿಟ್ ಮಾಡೋಕ್ಕೆ ಅಂತ ಕೇಳಿದ್ದು. ಇವಾಗ ಸ್ವಲ್ಪ ಹೊತ್ತಲ್ಲಿ ಬಂದು ಮಾಡಿಬಿಟ್ಟು ಹೋದರು ಅಂತ ಹೇಳಿದೆ. ಆಮೇಲೆ ಒಂದು ಬೇಬಿ ಕಾರ್ನ್ ತಂದು ಕೊಟ್ಟಿದ್ಲು, ಎಲ್ಲ ಆಟ ಆಡೋಕೆ ಹೋದಾಗ ಯಾರೋ ಕೊಟ್ಟಿದ್ರಂತೆ ನಿನ್ನೆ, ಅದನ್ನು ತಂದು ಮಡಗಿದ್ಲು. ಅಮ್ಮ ಇವತ್ತಾದರೂ ಮಾಡಿಕೊಡು ಅಂತ ಹೇಳಿದ್ಲು. ನನಗೆ ಏನು ಮಾಡಲಿ ಅಂತ ಗೊತ್ತಾಗಲಿಲ್ಲ. ಆಮೇಲೆ ಫೋನ್ ನೋಡ್ಬಿಟ್ಟು ಏನಾದ್ರು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವಿಬ್ಬರು ಆಟ ಆಡ್ತಾಯಿರಿ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಎಲ್ಲನೂ ಇದನ್ನು ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ನನಗೆ ಜಾಸ್ತಿ ಅಡುಗೆ ಎಲ್ಲ ಬರ್ತಿರಲಿಲ್ಲ, ಮಾಮೂಲಿ ತಿಂಡಿಗಳು ಮಾತ್ರ ಮಾಡ್ತಾಯಿದ್ದೆ. ಈ ಥರ ಸ್ನ್ಯಾಕ್ಸ್ ಎಲ್ಲ ನನಗೆ ಬರ್ತಾ ಇರಲಿಲ್ಲ. ಇವಾಗ ನನ್ನ ಮಗಳು ಫೋನಲ್ಲಿ ಟಿ ವಿಲೆಲ್ಲ ನೋಡಿ ನೋಡಿ ಕಲಿತು ಈ ಥರ ಎಲ್ಲ ಮಾಡಿಕೊಡು ಅಂತ ಕೇಳ್ತಾಳೆ. ಆವಾಗ ನಾನು ಫೋನಲ್ಲೆಲ್ಲ ನೋಡ್ಬಿಟ್ಟು ಟ್ರೈ ಮಾಡ್ತಾಯಿರ್ತೀನಿ. ಏನೋ ನಾನು ಮಾಡಿದಾಗೆಲ್ಲ ಚೆನ್ನಾಗಿದೆ ಅನ್ಕೊಂಡು ತಿಂತಾಳೆ ಅವಳು. ಆದ್ದರಿಂದ ನಾನು ಅವಳು ಏನು ಕೇಳಿದ್ರು ಮಾಡಿಕೊಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕಾದ್ರೆ ಏನೇನೋ ರೆಸಿಪಿಗಳು ತೋರಿಸ್ತಾಯಿದ್ರು. ನಾನು ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಕೊಡ್ತಾಯಿದ್ದೀನಿ. ನಾನು ಇದನ್ನು ಮೂರು ಭಾಗ ಕಟ್ ಮಾಡಿಬಿಟ್ಟು ಇದನ್ನು ಉದ್ದುದ್ದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಬೇಕು. ಕಾರ್ನ್ಫ್ಲೋರ್ ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನೇ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಸ್ಪೂನಷ್ಟು ನೀರನ್ನ ಹಾಕ್ಬಿಟ್ಟು ನಾನು ಹಂಗೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಕಲಸಾಯ್ತು. ಇವಾಗ ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದನ್ನು ಫ್ರೈ ಮಾಡ್ಕೊಡೋದು ಅಷ್ಟೇ. ನಾನು ಮಕ್ಕಳು ತಿನ್ನೋದಲ್ವ ಅಂತ ಹೇಳ್ಬಿಟ್ಟು ಅಚ್ಕಾರದ ಪುಡಿನ ಸ್ವಲ್ಪನೇ ಹಾಕಿದ್ದೆ. ಇದು ಬೇಬಿ ಕಾರ್ನು ಜಾಸ್ತಿ ಸ್ವೀಟ್ ಇತ್ತು, ಅದು ಒಂದು ಸ್ವಲ್ಪ ಸ್ವೀಟ್ ಸ್ವೀಟಾಗೇ ಇತ್ತು. ಇಬ್ಬರು ಚೆನ್ನಾಗಿದೆ ಅಂದ್ಕೊಂಡೆ ತಿಂದರು. ಇನ್ನು ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.